ಹೊನ್ನಾಳಿ ತಾಲೂಕಿನ ಜನತೆಗೆ ನಮಸ್ಕಾರ. ನನ್ನ ಹೆಸರು ಪಂಕಜ ಅರುಣ್ ಕುಮಾರ್ ಅಂತ. ನಾನು ಹಾಲುಮತ ಮಹಾಸಭಾದ ಅಧ್ಯಕ್ಷೆಯಾಗಿದ್ದೇನೆ. ಇಂದು ಸ್ಟೇಟ್ ಲೆವೆಲ್ ಬ್ಯಾಡ್ಮಿಂಟನ್ ಹೊನ್ನಾಳಿ ನ- ಹೊನ್ನಾಳಿ ನಗರದಲ್ಲಿ ನಡೀತಾ ಇರೋದು ನಮಗೆ ತುಂಬ ಸಂತೋಷದ ಸಂಗತಿ. ಕುಬೇರಪ್ಪ ಇವರು ಹೊನ್ನಾಳಿ ತಾಲೂಕಿನ ಗ್ರಾಮೀಣ ಮಕ್ಕಳಿಗೆ ಶಟ್ಲ್ ಬ್ಯಾಡ್ಮಿಂಟನ್ ಕಲಿಸುವ ಮತ್ತು ಅದ್ರ ಶ್ರೀಮಂತರ ಆಟ ಶಟ್ಲ್ ಅಂದರೆ ಅನ್ನೋ ಒಂದು ಭಾವನೆ ಇತ್ತು ನಮ್ಮ ನಾವೆಲ್ಲ ಓದಬೇಕಾದ್ರೆ. ಆದರೆ ನನ್ನ ಮಗ ಒಂದು ಎಂಟು ವರ್ಷದಲ್ಲಿದ್ದಾಗ ಕುಬೇರಪ್ಪ ಇವರು ಶಟ್ಲ್ ಬ್ಯಾಡ್ಮಿಂಟನ್ ಸ್ಟೇ ಇಂಡೋರ್ ಆಟನ ಇಲ್ಲಿ ಸ್ಟೇಡಿಯಮಲ್ಲಿ ಸ್ಟಾರ್ಟ್ ಆಗಿದೆ, ಕಳ್ಸಮ್ಮ ಅಂತ ಹೇಳಿ ಕರ್ಕೊಂಡು ಬಂದರು. ಸುಮಾರು ನನ್ನ ಮಗ ಹನ್ನೆರಡು ವರ್ಷದಿಂದನೂ ಶಟ್ಲ್ ಬ್ಯಾಡ್ಮಿಂಟನ್ ಆಡ್ತಾ ಇದ್ದಾನೆ. ಅವನು ಇಲ್ಲಿ ಬ್ಯಾಡ್ಮಿಂಟನ್ ಆಡಿ ಅವನು ಆರ್ ಮಾನಸಿಕವಾಗಿ ತುಂಬ ಸದೃಢವಾಗಿದ್ದಾನೆ. ಆ ನಂತರ ಅವನು ಸ್ಟೇಟ್ ಲೆವೆಲ್ ಆಟದಲ್ಲೂ ಒಂದ್ಸಲ ಗೆದ್ದಿದ್ದಾನೆ. ಈ ಒಂದು ಆಟದ ಬಗ್ಗೆ ಅವ್ರಿಗೆ ತುಂಬ ಆಸಕ್ತಿ ಇತ್ತು. ನಮ್ಮ ಹೊನ್ನಾಳಿ ನಗರದ ತುಂಬ ಮಕ್ಕಳು ಕುಬೇರಪ್ಪ ಅವರಿಗೆ ಚ- ಚಿರಋಣಿ ಆಗಿದ್ದೀವಿ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಅವರು ತುಂಬ ದೊಡ್ಡ ಕನಸಿತ್ತು, ಈ ಸ್ಟೇ ಸ್ಟೇಡಿಯಮ್ಮಲ್ಲಿ ಒಂದು ಸ್ಟೇಟ್ ಲೆವೆಲ್ ಆಟ ಆಡಿಸ್ಬೇಕು ಅಂತ. ಆದರೆ ನಮ್ಮ ದುರದೃಷ್ಟನೋ ಏನೋ ಅನ್ಸತ್ತೆ, ಅವರು ತುಂಬ ಅಕಾಲಿಕವಾಗಿ ಮರಣ ಹೊಂದ್ಬಿಟ್ರು. ಅವರ ಒಂದು ಸವಿ ನೆನಪಿಗೋಸ್ಕರ ನಾವು ಎಲ್ಲರೂ ಸೇರಿಬಿಟ್ಟು ಬ್ಯಾಡ್ಮಿಂಟನ್ ಆ, ಸದಸ್ಯರು, ಆಟಗಾರರ ಮಕ್ಕಳು ಮತ್ತು ಪೋಷಕರು ಎಲ್ಲ ಒಂದು ಸಹಯೋಗದಿಂದ ಇವತ್ತು ಒಂದು ಸ್ಟೇಟ್ ಲೆವೆಲ್ ಬ್ಯಾಡ್ಮಿಂಟನ್ ಸ್ಪರ್ಧೆ ನಡೆಸಿರೋದು ತುಂಬ ಸಂತೋಷದ ಸಂಗತಿ. ಇದು ನಮ್ಮ ಗ್ರಾಮೀಣ ಮಕ್ಕಳಿಗೆ ಒಂದು ತುಂಬ ತುಂಬ ಸಹಕಾರ ಆಗಿದೆ. ನಮ್ಮ ಮಕ್ಕಳು, ಇಲ್ಲಿ ಕಲ್ತಿರೋ ಮಕ್ಕಳು ಸ್ಟೇಟ್ ಲೆವೆಲ್ ಆಟ ಆಡಿದ್ದಾರೆ, ಆ, ಮತ್ತೆ ಬೇರೆ ಬೇರೆ ಡಿಸ್ಟಿಕಲ್ಲೆಲ್ಲ ಆಟ ಆಡಿ ಗೆದ್ದು ಬಂದಿದ್ದಾರೆ, ಹೊನ್ನಾಳಿನ ಪ್ರತಿನಿಧಿಸಿದ್ದಾರೆ ಅನ್ನೋದು ತುಂಬ ಹೆಮ್ಮೆ ತರುವಂಥ ಸಂಗತಿ ಅಂತ ನಾನು ಒಂದೆರಡು ಮಾತಾಡಿ ಮುಗಿಸ್ತಾ ಇದ್ದೀನಿ.